ಹಾಯ್ ಸ್ನೇಹಿತರೆ, ನಿಮಗೊಂದು ಕತೆ ಹೇಳ್ತೀನಿ ಕೇಳ್ರಿ. ಈ ಕತೆ ಕೇಳೋದ್ರ ಮೂಲಕ ನೀವು ಕುವೆಂಪು ಅವರ ಪ್ರಮುಖ ಕವನ ಸಂಕಲನಗಳನ್ನ ನೆನಪಿಡ್ಬೋದು. ಈಗ ಕತೆ ನೋಡ್ರಿ, ಇದೊಂದು ಮದುವೆ ಕಾರ್ಯಕ್ರಮ ನಡೀತದ. ಯಾರಿಬ್ಬರದ್ ಮದುವೆ ಅಂದ್ರ ಷೋಡಶಿ ಅಂತಕ್ಕಂಥ ಹುಡುಗ, ಗಂಗೋತ್ರಿ ಅಂತಕ್ಕಂಥ ಹುಡುಗಿ. ಈ ಇಬ್ಬರ ಮದುವೆಗೆ ಇಂಪಾರ್ಟೆಂಟ್ ಆಗಿರುವಂತ ಗೆಸ್ಟ್ ಯಾವ್ದು ಬಂದದ ಅಂದ್ರೆ ಗೆಸ್ಟ್ಗಳು ಬಂದಿದ್ದಾರೆ. ಇದಕ್ಕ ಇಡೀ ಪಕ್ಷಿ ಕಾಶಿನ ಬಂದದ. ಈ ಪಕ್ಷಿ ಕಾಡಿ ಕಾಶಿ ಒಳಗ ಇಂಪಾರ್ಟೆಂಟ್ ಸಿಂಗರ್ ಯಾರಂದ್ರೆ ಕೋಗಿಲೆ. ಸೊ ಇಲ್ಲಿ ಕೋಗಿಲೆ ಅಂತಕ್ಕಂಥದ್ದು ಕೂಡ ಬಂದದ. ಇಂಪಾರ್ಟೆಂಟ್ ಡ್ಯಾನ್ಸರ್, ಪಕ್ಷಿಗಳಲ್ಲಿ ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಕ್ಕಂಥದ್ದು ಯಾವುದು? ನವಿಲು. ನವಿಲು ಕೂಡ ಬಂದದ. ಅವರಿಬ್ರು ಜೋಡ್ ಬರ್ಬೇಕಾರ ಇನ್ನೊಬ್ಬನ ಕರ್ಕೊಂಡ್ ಬಂದಿದಾರ. ಯಾರನ್ನ ಕರ್ಕೊಂಡ್ ಬಂದಿದಾರ? ಹಂಸ ಕರ್ಕೊಂಡ್ ಬಂದಿದಾರ. ಹಾಗಿದ್ರೆ ಯಾವೆಲ್ಲ ಪಕ್ಷಿಗಳು ಈ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದಾವೆ? ನವಿಲು ಫೇಮಸ್ ಡ್ಯಾನ್ಸರ್, ಕೋಗಿಲೆ ಫೇಮಸ್ ಸಿಂಗರ್, ಅದ್ರ ಜೊತೆಗೆ ಯಾರು ಬಂದದ? ಹಂಸ ಬಂದದ. ಓಕೆ, ಈ ಗೆಸ್ಟ್ ಆದ್ಮೇಲೆ ಇಲ್ಲಿ ಮದುವೆ ಸಮಾರಂಭ ಅಂದ್ಮೇಲೆ ಮ್ಯೂಸಿಕ್ ಸಂಬಂಧ ಯಾರಾದ್ರೂ ಬರ್ಲೇಬೇಕಾ? ಹಾಗಿದ್ರೆ ಇಲ್ಲಿ ಮ್ಯೂಸಿಕ್ ಸಂಬಂಧ ಸಾಮಾನ್ಯ ವ್ಯಕ್ತಿಯನ್ನು ಕರ್ಸಿಲ್ಲ, ಇಡೀ ಶ್ರೀಕೃಷ್ಣ ಪರಮಾತ್ಮನನ್ನೇ ಕರ್ಸಿರ್ತಾರೆ ಇವರು. ಹಾಗಿದ್ರೆ ಶ್ರೀಕೃಷ್ಣ ಪರಮಾತ್ಮನ ಇನ್ನೊಂದು ಹೆಸರು ಏನಪ್ಪಾ ಅಂದ್ರೆ ಪಾಂಚಜನ್ಯ. ಶ್ರೀಕೃಷ್ಣನ ಒಂದು ಶಂಖದ ಹೆಸರು ಇದು ಪಾಂಚಜನ್ಯ ಅಂತಕ್ಕಂಥದ್ದು. ಹಾಗಿದ್ರೆ ಪಾಂಚಜನ್ಯ ಶ್ರೀಕೃಷ್ಣ ನಾವು ಬಂದಿದ್ದಾರೆ ಅಂದ್ಮೇಲೆ ಅವ್ರ ಇನ್ಸ್ಟ್ರೂಮೆಂಟ್ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತದ. ಅವ್ರು ತಂದಿರೋ ಇನ್ಸ್ಟ್ರೂಮೆಂಟ್ ಯಾವ್ದಾಗಿರ್ತಂದ್ರೆ ಕೊಳಲು ತಗೊಂಡ್ ಬಂದಿರ್ತಾರ. ಈಗ ಮ್ಯೂಸಿಕ್ ಬಾರ್ಸೋರ್ದಾರ ಅಂದ್ರೆ ಡ್ಯಾನ್ಸರ್ ಇರ್ಲೇಬೇಕು. ಹಾಗಿದ್ರೆ ಇಲ್ಲಿ ಡ್ಯಾನ್ಸರ್ ಆಗಿ ಯಾರು ಬಂದಿದ್ದಾರೆ ಅಂದ್ರೆ ಕಲಾ ಸುಂದರಿ. ಯಾರು? ಕಲಾ ಸುಂದರಿ ಆಗಿರುವಂತ ಚಿತ್ರಾಂಗದ ಅಂತಕ್ಕಂಥವ್ರು ಡ್ಯಾನ್ಸರ್ ಆಗಿ ಬಂದಿರ್ತಾರ. ಇದಿಷ್ಟ ಆದ್ಮೇಲೆ ಇಲ್ಲಿ ನಾವು ಮದುವೆ ಸಮಾರಂಭವನ್ನ ಅಕ್ಷತೆ ಕಾಳು ಹಾಕಿ ಮುಗಿಸ್ತೀವಿ. ಹಂಗೆ ಇವರಿಬ್ಬರು ಮದುವೆ ಸಮಾರಂಭ ಬಹಳ ವಿಜೃಂಭಣೆಯಿಂದ ಏನಾಗುತ್ತಾ ಮಂತ್ರಾಕ್ಷತೆಯನ್ನು ಹಾಕೋದ್ರ ಮೂಲಕ ಈ ಒಂದು ಮದುವೆ ಸಮಾರಂಭ ಮುಗೀತದ. ಓಕೆ, ಈ ಮದುವೆ ಸಮಾರಂಭ ಮುಗಿದಾದ್ಮೇಲೆ ಎಲ್ಲರೂ ಊಟ ಮಾಡ್ಕೊಂಡು ಅವ್ರವ್ರ ಊರುಗಳಿಗೆ ತೆರಳ್ತಾರ. ಹಾಗಿದ್ರೆ ಇನ್ನ ಇವರು ವಧುವರರು ಇಬ್ರು ಏನಾಗ್ತಾರಂದ್ರ ಹನಿಮೂನ್ ಪ್ಲಾನ್ ಮಾಡ್ಕೊಂಡಿರ್ತಾರ. ಹನಿ ಅಂದ್ರೆ ನಿಮ್ಗೆ ಗೊತ್ತಿರ್ತದ ಜೇನು, ಹಾಗಿದ್ರೆ ಜೇನಾಗುವ ಅಂತ ಬರ್ತದ. ಸೊ ಇಲ್ಲಿ ಹನಿಮೂನ್ ಪ್ಲಾನ್ ಮಾಡ್ಕೊಂಡಿರ್ತಾರ. ಎಲ್ಲಿಪ್ಪ ಹನಿಮೂನ್ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಒಂದು ಹಾಡದ ನೋಡ್ರಿ, ಓ ಓ ಪ್ರೇಮ ಕಾಶ್ಮೀರ ಅಂತೇಳಿ. ಹಾಗೆ ಇವರು ಪ್ರೇಮ ಕಾಶ್ಮೀರಕ್ಕೆ ಪ್ಲಾನ್ ಮಾಡ್ಕೊಂಡಿರ್ತಾರ. ಹೆಂಗ್ ಹೋಗೋದು ಅಂತ ಪ್ಲಾನ್ ಮಾಡ್ಕೊಂಡಾಗ ಅವರು ಕಾರ್ನಲ್ಲಿ ಹೋಗ್ಬೇಕಂತ ಪ್ಲಾನ್ ಮಾಡ್ಕೊಂಡಿರ್ತಾರ. ಹಾಗಿದ್ರೆ ಕಾರ್ನಲ್ಲಿ ಸೊ ಈಗ ಹನಿಮೂನ್ಗೆ ಹೋಗ್ತಾ ಇದಾರೆ ಅಂದ್ರೆ ದೇವರ ಹಾಡು ಹಾಕೊಂಡು ಹೋಗ್ತಾ ಇಲ್ಲ ಅವರು. ಅವರು ಹನಿಮೂನ್ಗೆ ಹೋಗ್ಬೇಕಾದ್ರೆ ಆ ಕಾರ್ನಲ್ಲಿ ಹಾಕೊಂಡಿರುವಂತ ಹಾಡು ಯಾವ್ದು ಅಂದ್ರ ಚಂದ್ರಮಂಚಕ್ಕೆ ಬಾ ಚಕೋರಿ ಅಂತಕ್ಕಂಥ ಒಂದು ಹಾಡವನ್ನು ಹಾಕೊಂಡು ಏನ್ ಮಾಡ್ತಾ ಇದಾರೆ, ಹನಿಮೂನ್ಗೆ ಹೋಗ್ತಾ ಇದಾರೆ. ಲುಕ್ ಅಟ್ here friends, ಇವೆಲ್ಲಾನು ನಾನು ನಿಮ್ಗೊಂದು ಕ್ರಮಬದ್ಧವಾಗಿರುವಂತಹ ಕವನ ಸಂಕಲನಗಳ ಒಂದು ಥೇರಿ ಟೈಪ್, ಒಂದು ಸ್ಟೋರಿ ಟೈಪ್ ಮಾಡ್ಕೊಟ್ಟಿದ್ದೀನಿ, ನೋಡ್ಕೋರಿ. ಷೋಡಶಿ ಅಂತಕ್ಕಂಥದ್ದು ಒಂದು ಕವನ ಸಂಕಲನ, ಗಂಗೋತ್ರಿ ಇಕ್ಷು ಗಂಗೋತ್ರಿ ಅಂತಕ್ಕಂಥದ್ದು ಒಂದು ಕವನ ಸಂಕಲನ, ಪಕ್ಷಿಕಾಶಿ ಕವನ ಸಂಕಲನ, ನವಿಲು, ಅಗ್ನಿಹಂಸ, ಕೋಗಿಲೆ. ನೆಕ್ಸ್ಟ್ ಪಾಂಚಜನ್ಯನು ಕೂಡ ಒಂದು ಕವನ ಸಂಕಲನ, ಕೊಳಲು ಒಂದು ಕವನ ಸಂಕಲನ, ಕಲಾ ಸುಂದರಿ ಒಂದು ಕವನ ಸಂಕಲನ, ಇನ್ನು ಚಿತ್ರಾಂಗದ ಅಂತಕ್ಕಂಥ ಒಂದು ಮಹಾಕಾವ್ಯ ಬರ್ತದ. ಸೊ ಇದು ಮಂತ್ರಾಕ್ಷತೆ. ನೆಕ್ಸ್ಟ್ ಇದಾದ್ಮೇಲೆ ವಾಪಸ್ ಹನಿಮೂನ್ ಅದಲ್ಲ, ಜೇನಾಗುವ ಅಂತದಲ್ಲ, ಇದು ಕುವೆಂಪು ಅವರ ಕವನ ಸಂಕಲನ. ಪ್ರೇಮ ಕಾಶ್ಮೀರ ಕೂಡ ಒಂದು ಕವನ ಸಂಕಲನ, ಚಂದ್ರಮಂಚಕ್ಕೆ ಬಾ ಚಕೋರಿ ಅಂತಕ್ಕಂಥದ್ದು ಅವ್ರದ್ದು ಒಂದು ಕವನ ಸಂಕಲನ. ಇವೆಲ್ಲಾನು ಕುವೆಂಪು ಅವರ ಇಂಪಾರ್ಟೆಂಟ್ ಆಗಿರುವಂತಹ ಕವನ ಸಂಕಲನಗಳು. ಈ ಮದುವೆ ಸಮಾರಂಭದ ಮೂಲಕ ಇವುಗಳನ್ನು ನೆನಪಾಗಿ ನೆನಪಿಟ್ಕೋಬಹುದು. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you friends.